Lok Sabha ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ಹೀಗಾಗಿ ಅಭ್ಯರ್ಥಿಗಳು ತಮ್ಮ ಕ್ಷೇತ್ರಗಳಲ್ಲಿ ಭರ್ಜರಿ ಪ್ರಚಾರ ನಡೆಸುತ್ತಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ kota srinivas poojary ಚಿಕ್ಕಮಗಳೂರಿನಲ್ಲಿ ಪ್ರಚಾರದಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ. ಬಿಜೆಪಿ ಕಾರ್ಯಕರ್ತರೊಂದಿಗೆ ನಗರದ ವಿವಿಧ ದೇವಸ್ಥಾನಗಳಿಗೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ಸ್ಥಳೀಯ ಬಿಜೆಪಿ ಮುಖಂಡರು ಕಾರ್ಯಕರ್ತರೊಂದಿಗೆ ಸಮಾಲೋಚನೆ ನಡೆಸಿ ಗೆಲುವಿಗೆ ರಣತಂತ್ರ ರೂಪಿಸುತ್ತಿದ್ದಾರೆ. kota srinivas poojary ಅವರಿಗೆ ಮಾಜಿ ಸಚಿವ ಸಿಟಿ ರವಿ ಕೂಡ ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ kota srinivas poojary, ತಳಮಟ್ಟದಲ್ಲಿ ಪಕ್ಷದ ಕಾರ್ಯಕರ್ತರು ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಾರೆ, ಎಲ್ಲೆಡೆ ಉತ್ತಮ ಬೆಂಬಲ ಸಿಗ್ತಾ ಇದೆ, ಈ ಬಾರಿ ನಮ್ಮ ಗೆಲುವು ಪಕ್ಕಾ ಅಂದ್ರು.
ನನ್ನ ಅನುಭವದ ಪ್ರಕಾರ ಎರಡೂ ಜಿಲ್ಲೆಗಳಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸುಮಾರು ಸಾವಿರದ ಒಂಬೈನೂರ ಮತಗಟ್ಟೆಗಳಲ್ಲಿ ನಮ್ಮ ಕಾರ್ಯಚಟುವಟಿಕೆ ಪ್ರಾರಂಭ ಆಗಿದೆ. ಪ್ರಥಮ ಹಂತದ ಹಂತದಲ್ಲಿ ನಾವೆಲ್ಲ ತಿರುಗಾಟ ಮಾಡಿದ ಅನುಭವದ ಆಧಾರದಲ್ಲಿ ನಿಶ್ಚಯವಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಗೆಲ್ಲುವಂಥ ಒಂದು ಒಳ್ಳೆಯ ವಾತಾವರಣಗಳಿದೆ. ಬಹುದೊಡ್ಡ ಅಂತರದಲ್ಲಿ ನಾವು ಗೆಲ್ತೇವೆ ಅನ್ನುವಂಥ ವಿಶ್ವಾಸ ನಾವು ಹೊಂದಿದ್ದೇವೆ. ತಳಮಟ್ಟದ ಕಾರ್ಯಕರ್ತರು ರಣೋತ್ಸಾಹದಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ರಾಷ್ಟ್ರಕ್ಕೋಸ್ಕರ, ರಾಷ್ಟ್ರೀಯತೆಗೋಸ್ಕರ, ಭಯೋತ್ಪಾದನೆ ನಿವಾರಣೆಗೋಸ್ಕರ, ರಾಷ್ಟ್ರ ಪ್ರೇಮಕ್ಕೋಸ್ಕರ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು ಅನ್ನುವಂಥ ರಾಷ್ಟ್ರಭಕ್ತರ ಹಂಬಲ ಇದೆಯಲ್ಲ, ಆ ಹಂಬಲವೇ ಚಿಕ್ಕಮಗಳೂರಲ್ಲಿ ಸ್ಫೋಟಗೊಂಡಿದೆ ಅನಿಸುವಷ್ಟರ ಮಟ್ಟಿಗೆ ವಾತಾವರಣ ನಮ್ಮ ಪರವಾಗಿ ಸೃಷ್ಟಿಯಾಗಿದೆ.
ನಂತರ ಮಾತನಾಡಿದ ಮಾಜಿ ಸಚಿವ ಸಿಟಿ ರವಿ, ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದಲೂ ಚಿಕ್ಕಮಗಳೂರಿನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪರ ವಾತಾವರಣ ಇದೆ, ಈ ಬಾರಿಯೂ ನಮ್ಮ ಪರವೇ ಇದೆ. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆಯ ಸೋಲಿನ ಕಹಿ ನೆನಪು ಮರೆಸುವ ಕೆಲಸವನ್ನ ಮತದಾರರು ಮಾಡ್ತಾರೆ ಎಂದರು.
ಶ್ರೀನಿವಾಸ್ ಪೂಜಾರರು ಸರಳ ಸಜ್ಜನ ರಾಜಕಾರಣಿ, ಯಾವುದೇ ರೀತಿಯ ಕಳಂಕವನ್ನು ಅಂಟಿಸ್ಕೊಳ್ಳದೆ ಇರತಕ್ಕಂಥ ಒಬ್ಬ ಸಜ್ಜನ ವ್ಯಕ್ತಿ. ನಮ್ಮ ಪಾರ್ಟಿ ಅವರನ್ನು ಅಭ್ಯರ್ಥಿಯಾಗಿ ಮಾಡಿದೆ. ದೇಶದ ಹಿನ್ನೆಲೆಯಲ್ಲಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಅಂತ ದೇಶದ ಜನ ಬ ಬಯಸ್ತಾ ಇದ್ದಾರೆ. ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ತೊಂಬತ್ತೊಂದನೇ ಸಾಲಿನಿಂದ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಗೆ ಲೀಡ್ ಕೊಟ್ಕೊಂಡು ಬಂದಿದೆ ಲೋಕಸಭೆಯಲ್ಲಿ. ಹಾಗಾಗಿ ಈ ಬಾರಿಯೂ ಕೂಡ ಹಿಂದಿನ ಎಲ್ಲ ದಾಖಲೆಗಳನ್ನು ಮೀರಿಸಿ ಹೆಚ್ಚಿನ ಮತಗಳನ್ನು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ಮತ್ತು ನಮ್ಮ ಜಿಲ್ಲೆ ಕೊಡುತ್ತೆ. ಎರಡು ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆ ಸಂದರ್ಭದ ಕಹಿ ಏನಿದೆ ಅದನ್ನು ಮರೆಸಿ ಸಿಹಿಯನ್ನು ಉಣಿಸುವಂಥ ಕೆಲಸವನ್ನು ಜಿಲ್ಲೆಯ ಜನ ಮಾಡ್ತಾರೆ. ಅದು ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಕೊಡುವ ಮೂಲಕ ಅಂತಕ್ಕಂಥ ವಿಶ್ವಾಸ ಇದೆ.
Kota Srinivas Poojary ಚಿಕ್ಕಮಗಳೂರಿನಲ್ಲಿ ಪ್ರಚಾರದಲ್ಲಿದ್ದ ವೇಳೆ ನಗರದ ಹೊರವಲಯದ ತೇಗೂರು ಸರ್ಕಲ್ನಲ್ಲಿನ ಚುರುಮುರಿ ವ್ಯಾಪಾರಿ ಲೋಕೇಶ್ kota poojary ಅವರಿಗೆ ಇಪ್ಪತ್ತೈದು ಸಾವಿರ ಹಣವನ್ನ ಚುನಾವಣಾ ಖರ್ಚಿಗಾಗಿ ನೀಡಿ ಗೆಲ್ಲುವಂತೆ ಶುಭ ಹಾರೈಸಿದ್ರು. ಹಣದ ಜೊತೆಗೆ ಎಲೆ, ಅಡಿಕೆ, ಹಣ್ಣುಗಳನ್ನು ನೀಡಿ ಶುಭ ಕೋರಿದ್ರು. ಈ ವೇಳೆ ಸಿಟಿ ರವಿ ಪೂಜಾರಿ ಅವರಿಗೆ ಚುರುಮುರಿ ವ್ಯಾಪಾರಿ ಲೋಕೇಶ್ನ ಪರಿಚಯ ಮಾಡಿಕೊಟ್ರು.
ಅವನೇ ಬಡವ, ಇಂಥ ಒಂದು ಸಣ್ಣ ಗೂಡಂಗಡಿ, ಆ ಗೂಡಂಗಡಿ ಇಟ್ಕೊಂಡ್ರು ಅವನು ಗೆದ್ದು ಬರಲಿ ಅಂತ ಸಣ್ಣ ಸೇವೆ. ಆಯ್ತು, ಇನ್ನೊಂದು.
ಒಟ್ಟಿನಲ್ಲಿ ಉಡುಪಿ ಚಿಕ್ಕಮಗಳೂರು ಚುನಾವಣಾ ಅಖಾಡ ದಿನದಿಂದ ದಿನಕ್ಕೆ ರಂಗೇರುತ್ತಿದ್ದು, ಈ ಬಾರಿ ಮತದಾರರು ಯಾರಿಗೆ ಜೈ ಅಂತಾರೆ ಕಾದು ನೋಡಬೇಕಿದೆ. Danny news desk, public impact.
ಇದು public impact, ಜನಶಕ್ತಿಯೇ ನಿರ್ಣಾಯಕ.